ನಾಡಹಬ್ಬ ದಸರಾ ಸಂಭ್ರಮ ಕಳೆಗಟ್ಟಿದೆ. ಯುವ ದಸರಾ ಸದ್ದು ಜೋರಾಗಿದೆ. ಸಾಂಸ್ಕೃತಿಕ ನಗರಿ ವಿದ್ಯುತ್ ದೀಪಾಲಂಕಾರದಿಂದ ಜಗಮಗಿಸುತ್ತಿದೆ. ರಾಜಬೀದಿಯಲ್ಲಿ ಬೆಳಕಿನ ಚಿತ್ತಾರ, ಕಣ್ಣು ಹಾಯಿಸಿದಷ್ಟು ದೂರ ವಿದ್ಯುತ್ ದೀಪಗಳ ಅಲಂಕಾರ, ಲೈಟ್ಗಳಿಂದಲೇ ಕಂಗೊಳಿಸುತ್ತಿರೋ ಅರಮನೆ ನಗರ, ಎಲ್ಲರನ್ನೂ ಕೈಬೀಸಿ ಕರೆಯುತ್ತಿದೆ ಮೈಸೂರು ದಸರಾ. ನಾಡಹಬ್ಬ ದಸರಾ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದೆ. ನವರಾತ್ರಿ ಸಡಗರಕ್ಕೆ ದೀಪಾಲಂಕಾರ ಮತ್ತಷ್ಟು ಮೆರುಗು ನೀಡಿದೆ. ಪ್ರತಿ ವರ್ಷದಂತೆ ಈ ಬಾರಿಯೂ ವರ್ಣರಂಜಿತ ದಸರಾಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದ್ದು ಮೈಸೂರು ಕಲರ್ಫುಲ್ ಆಗಿದೆ. ನೂರಾರು ಕಿಲೋಮೀಟರ್ ರಸ್ತೆ ಹಾಗೂ ಐವತ್ತಕ್ಕೂ ಹೆಚ್ಚು ವೃತ್ತಗಳಲ್ಲಿ ವಿದ್ಯುತ್ ದೀಪಾಲಂಕಾರ ನೋಡುಗರನ್ನ ಕೈಬೀಸಿ ಕರೆಯುತ್ತಿದೆ. ಮಹಾರಾಜರು, ಚಿತ್ರನಟರು, ಜ್ಞಾನಪೀಠ ಪುರಸ್ಕೃತರ ದೀಪಾಲಂಕಾರ ಸೇರಿ ವಿವಿಧ ವಿದ್ಯುತ್ ಆಕೃತಿಗಳು ಮನಸೆಳೆಯುತ್ತಿವೆ. ಈ ನಡುವೆ ಕೆಲವೆಡೆ ದೀಪಾಲಂಕಾರ ಕೈಕೊಟ್ಟಿದ್ದು ಎಡವಟ್ಟಾಗಿದೆ. ಕೆಆರ್ ವೃತ್ತದ ಬಳಿ ಕನ್ನಡದ ಅಕ್ಷರಗಳೇ ಮಾಯವಾಗಿದ್ವು. ದಸರಾ ದೀಪಾಲಂಕಾರ ಉಪಸಮಿತಿ ಎಂದು ಇರಬೇಕಾದ ಅಕ್ಷರಗಳು ಕೇವಲ ದರ ಎಂದು ಪ್ರದರ್ಶನಗೊಂಡಿದ್ವು.
ಮೇಡಮ್ ಸುಧಾಮೂರ್ತಿ ಮೇಡಮ್, ಸುಧಾ ಅಮ್ಮ ಅವರು ಸಹ, ಗೋಪಿ ಸಹ ಕಾಂಪಿಟೇಷನ್ ಇದೆ.
ಇನ್ನು ಜೆಕೆ ಮೈದಾನದಲ್ಲಿ ಶ್ವಾನ ಪ್ರದರ್ಶನ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ನಲವತ್ತಕ್ಕೂ ಹೆಚ್ಚು ಪ್ರಭೇದದ ಐನೂರಕ್ಕೂ ಹೆಚ್ಚು ಶ್ವಾನಗಳು ಭಾಗಿಯಾಗಿದ್ವು. ಸ್ಪರ್ಧೆಯಲ್ಲಿ ರಾಜ್ಯಸಭೆ ಸದಸ್ಯೆ ಸುಧಾಮೂರ್ತಿ ಅವರ ಶ್ವಾನವೂ ಪಾಲ್ಗೊಂಡಿತ್ತು. ತುಂಟಾಟದ ಮೂಲಕ ಶ್ವಾನಗಳು ನೆರೆದಿದ್ದವರನ್ನ ಮೋಡಿ ಮಾಡಿದ್ವು. ಸ್ಪರ್ಧೆ ಬಳಿಕ ಆಕರ್ಷಕ ಹಾಗೂ ಉತ್ತಮ ಶ್ವಾನಗಳಿಗೆ ಬಹುಮಾನ ವಿತರಿಸಲಾಯಿತು. ಇನ್ನು ಮೈಸೂರು ಹೊರವಲಯದ ಉತ್ತನಹಳ್ಳಿ ಬಳಿ ಯುವ ದಸರಾ ಸಂಭ್ರಮ ಮೇಳೈಸಿದೆ. ಖ್ಯಾತ ಗಾಯಕರ ಸಂಗೀತ ಕಾರ್ಯಕ್ರಮ ಯುವಕರ ಮನಸೂರೆಗೊಳಿಸುತ್ತಿದೆ. ರಾಮ್ ಜೊತೆ ದಿಲೀಪ್, ಟಿವಿ ನೈನ್, ಮೈಸೂರು.